ಎಸ್ ಸೊ ವೀಕ್ಷಕರೇ, welcome back to another video. Bigg Boss ಕಡೆಯಿಂದ ಒಂದು ಮಸ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಫಸ್ಟ್ ಪ್ರೋಮೋದು ಜಲಕ್ ಹೇಗಿದೆ ಅಂತ ನೋಡೋಣ.
ಆಟನ ಗೆದ್ದಿರೋದು Raghu sir and Ashwini madam.
ಟಾಸ್ಕ್ನಿಂದ ಹೊರಗಿಡಬೇಕು. ಆ ಜೋಡಿ ಕ್ಯಾಪ್ಟನ್ಸಿ ಓಟದಿಂದ ಹೊರಗುಳಿಯುತ್ತದೆ.
ಎಸ್, ನೋಡಿದ್ರಲ್ಲ, ಇದಕ್ಕೆ ಏನಪ್ಪ ಕ್ಯಾಪ್ಷನ್ ಕೊಟ್ಟಿದ್ದಾರೆ ಅಂತಂದ್ರೆ ಕ್ಯಾಪ್ಟನ್ಸಿ ಟಾಸ್ಕ್ ನಿಂದ ಯಾವ ಜೋಡಿಗೆ ಗೇಟ್ ಪಾಸ್ ಅಂತ ಹಾಕ್ಬಿಟ್ಟು ಕ್ವಶನ್ ಮಾರ್ಕ್ ಕೊಟ್ಟಿದ್ದಾರೆ. ಹೌದು, ಇವಾಗ ಜೋಡಿ ಟಾಸ್ಕ್ ಏನಿದೆ ಇದು ಎರಡನೇ ಟಾಸ್ಕು. ಇಲ್ಲಿ ನಿನ್ನೆ ಸ್ಪಂದನ್ ಅವ್ರಿಗೆ ಕಾಲ್ ಏಟಾಗಿರೋದ್ರಿಂದ ಇಲ್ಲಿ ಅಭಿ ಅವ್ರ ಜೋಡಿ ಆಗ್ಬಿಟ್ಟು ಚೈತ್ರ ಅವರು ಆಡ್ತಾ ಇದ್ದಾರೆ. ಇಲ್ಲಿ ರಜತ್ ಅವ್ರಿಗೂ ಕೂಡ ಇಲ್ಲಿ ಏಟು ಬಿದ್ದಿದೆ, ಅದಕ್ಕೆ ಇಲ್ಲಿ ರಜತ್ ಅವರು ಕೂಡ ಉಸ್ತುವಾರಿ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಅಬ್ಸರ್ವ್ ಮಾಡಿರ್ತೀರಾ ಅಂತ ಅನ್ಕೊಂತೀನಿ ಪ್ರೋಮೋದಲ್ಲಿ. ಈಗ ಎರಡನೇ ಟಾಸ್ಕ್, ಮೊದಲನೇ ಟಾಸ್ಕ್ ಇಲ್ಲಿ ಮಾಳು ಅವರು ಮತ್ತೆ ರಕ್ಷಿತ್ ಅವರು ಗೆದ್ದಿದ್ರು. ಈಗ ಎರಡನೇ ಟಾಸ್ಕು ಕೂಡ ಇಲ್ಲಿ ಆಟ ಆಡ್ಸಿದ್ದಾರೆ. ಇದರಲ್ಲಿ ಗೆದ್ದಿರೋದು ನೋಡಿ, ನಿನ್ನೆ ಇದರಲ್ಲಿ ಸ್ಲೋ ಅಂತ ನಾವ್ ಯಾರನ್ನ ಅನ್ಕೊಂಡಿದ್ವೋ, ಈಗ ಲೈವ್ ನೋಡಿದವ್ರಿಗೆ ಗೊತ್ತಿರುತ್ತೆ, ಬಾಲ್ ಕಲೆಕ್ಟ್ ಮಾಡ್ಬೇಕಾದ್ರೆ ಅಶ್ವಿನಿ ಅವರು ರಘು ಅವರು ಸಿಕ್ಕಾಪಟ್ಟೆ ಸ್ಲೋ ಅಂತ ಅಂದ್ಬಿಟ್ಟು ಸ್ಪರ್ಧಿಗಳೇ ಮಾತಾಡ್ಕೊಂತಿದ್ರು. ಈಗ ಯಾರನ್ನ ಮಾತಾಡ್ಕೊಂಡಿದ್ರು ಸಿಕ್ಕಾಪಟ್ಟೆ ಸ್ಪರ್ಧಿಗಳು ಲೋ ಅಂತಂತ ಅನ್ಕೊಂಡಿದ್ರು, ಅವರೇ ಈ ಒಂದು ಗೇಮ್ನ ಗೆದ್ದಿದ್ದಾರೆ. ಆಲ್ಮೋಸ್ಟ್ ಈ ಒಂದು ಗೇಮ್ ಸ್ವಲ್ಪ ಈಸಿ ಅಂತ ಕೂಡ ಇಲ್ಲಿ ಅನ್ಸುತ್ತೆ. ಅಂದ್ರೆ ಯಾರಿಗೂ ಕೂಡ ಏಟ್ ಆಗದೆ ಇರಂಗೆ ಆ ರೀತಿಯಾಗಿ ಈ ಒಂದು ಗೇಮ್ನ ಇಲ್ಲಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಯಾಕಂತಂದ್ರೆ ಸ್ವಲ್ಪ ಗುದ್ದಾಡೋದು ಮತ್ತೆ ಇಲ್ಲಿ ಫೈಟ್ ಮಾಡೋದು ಇತ್ತು ಅಂತಂದ್ರೆ ಈ ತರ ಇಂಜುರಿಗಳಾಗ್ಬಿಡುತ್ತೆ. ಸ್ವಲ್ಪ ದೊಡ್ಡ ದೊಡ್ಡ ಇಂಜುರಿನೇ ಇಲ್ಲಿ ಆಗಿರೋದು. ಸ್ಪಂದನ ಅವ್ರಿಗಿರ್ಬೋದು ಮತ್ತೆ ಇಲ್ಲಿ ರಜತ್ ಅವ್ರಿಗಿರ್ಬೋದು, ಇಬ್ರಿಗೂ ಕೂಡ ಇಂಜುರಿ ಸಿಕ್ಕಾಪಟ್ಟೆ ಆಗಿದೆ. ನೋಡಿ, ಫಸ್ಟ್ ಇಲ್ಲಿ ಪ್ರೋಮೋದಲ್ಲಿರೋ ಪ್ರಕಾರ ಏನ್ ಹೇಳ್ತಾರೆ ಅಂತಂದ್ರೆ, ಈಗ ಧ್ರುವಂತವರು ಮೇಲ್ಗಡೆಯಿಂದ ನಿಂತ್ಕೊಂಡು ಇಲ್ಲಿ ರಿಂಗ್ಗಳನ್ನ ಎಸಿತಿದ್ದಾರೆ. ಆ ರಿಂಗು ಕುತ್ತಿಗೆಗಾಗ್ಲಿ ಅಥವಾ ಕೈಯಲ್ಲಾಗ್ಲಿ ಅದನ್ನ ಕಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಹುಡುಗಿರು ಒಂದು ಬ್ಯಾಚ್ ಬಂದಾಗ ಇನ್ನು ಹುಡುಗರು ಒಂದು ಬ್ಯಾಚ್ ಬರ್ತಾರೆ. ಇದರಲ್ಲಿ ಹುಡುಗರು ಕೂಡ ಜಾಸ್ತಿ ಕಲೆಕ್ಟ್ ಮಾಡಿದ್ದಾರೆ, ಹುಡುಗಿರು ಕೂಡ ಜಾಸ್ತಿ ಕಲೆಕ್ಟ್ ಮಾಡಿದ್ದಾರೆ. ಇಲ್ಲಿ ಸ್ವಲ್ಪ ಹೈಟ್ ಇರೋದು ಯಾರಪ್ಪ ಅಂತಂದ್ರೆ ರಾಶಿಕ್ ಅವರು ಸಿಕ್ಕಾಪಟ್ಟೆ ಹೈಟ್ ಇದ್ದಾರೆ. ಇದು ಅವ್ರಿಗೆ ಅಡ್ವಾಂಟೇಜ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ರಿಂಗ್ ಬರ್ತದಂಗೆ ನೀಟಾಗಿ ಇಲ್ಲಿ ಕಲೆಕ್ಟ್ ಮಾಡ್ಕೊಳ್ಬೋದು. ಆದ್ರೆ ಅವ್ರು ಯಾಕೆ ಕಲೆಕ್ಟ್ ಮಾಡ್ಕೊಳ್ಳಿಲ್ವೋ ಏನೋ ಗೊತ್ತಿಲ್ಲ. ಅಶ್ವಿನಿ ಅವ್ರ ಎಫರ್ಟ್ ಅಂತೂ ನಿಜವಾಗ್ಲೂ ಕೂಡ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಏನಕ್ಕೆ ಅಂತಂದ್ರೆ ನಿನ್ನೆ ಇಲ್ಲಿ ಕಾಲಿಗೆ ಹಗ್ಗ ಕಟ್ಟಿರೋದ್ರಿಂದ ಇಬ್ರಿಗೂ ಕೂಡ ಅಷ್ಟು ಬ್ಯಾಲೆನ್ಸ್ ಆಗ್ಲಿಲ್ಲ. ರಘು ಅವರು ಸ್ವಲ್ಪ ಇಲ್ಲಿ ದಪ್ಪ ಇದ್ದಾರೆ, ಓಡ್ಬೇಕಾದ್ರೆ ಸ್ವಲ್ಪ ಆಗಿಲ್ಲ. ಆದ್ರೆ ಈ ಒಂದು ಗೇಮು ಸಖತ್ತು ಎಕ್ಸಲೆಂಟ್ ಆಗಿ ಇಲ್ಲಿ ಅಶ್ವಿನಿ ಅವರು ಆಡಿದ್ದಾರೆ ಅಂತಾನೆ ಹೇಳ್ಬೋದು. ನೋಡಿ, ಇಲ್ಲಿ ಹೈಟ್ ಮ್ಯಾಟ್ರ್ ಆಗ್ಲೇ ಇಲ್ಲ, ಇಬ್ರು ಕೂಡ ಕಲೆಕ್ಟ್ ಮಾಡಿದ್ದಾರೆ. ಅಂದ್ರೆ ಈಗ ಹುಡುಗಿರ್ದು ಒಂದು ಬ್ಯಾಚ್ ಏನ್ ಬಿಟ್ರು ರಿಂಗು, ಅಶ್ವಿನಿ ಕೂಡ ಕಲೆಕ್ಟ್ ಮಾಡಿದ್ರು, ಮತ್ತೆ ಇಲ್ಲಿ ರಘು ಅವರು ಕೂಡ ಕಲೆಕ್ಟ್ ಮಾಡಿದ್ರು. ಅದಕ್ಕೆ ಇಲ್ಲಿ ಕೌಂಟ್ ಮಾಡಿದ್ರು ಯಾರ್ದಾರ್ದು ಎಷ್ಟೆಷ್ಟು ಅಂತ ಅಂದ್ಬಿಟ್ಟು ಎಪಿಸೋಡ್ ಗೊತ್ತಾಗುತ್ತೆ. ಯಾರು ಅತಿ ಹೆಚ್ಚು ರಿಂಗ್ಗಳನ್ನ ಇಲ್ಲಿ ಕಲೆಕ್ಟ್ ಮಾಡ್ತಾರೋ ಅವ್ರು ವಿನ್ ಅಂತ ಹೇಳಿದ್ರು. ಇದರಲ್ಲಿ ಅಶ್ವಿನಿ ಅವರು ಜಾಸ್ತಿ ರಿಂಗ್ನ ಕಲೆಕ್ಟ್ ಮಾಡಿದ್ದಾರೆ, ಮತ್ತೆ ಇಲ್ಲಿ ರಘು ಅವರು ಕೂಡ ಅಷ್ಟೇ. ಈ ಒಂದು ಜೋಡಿ ಟಾಸ್ಕ್ ಅಲ್ಲಿ ಈ ಒಂದು ಜೋಡಿ ವಿನ್ ಆಗಿದೆ. ಆದ್ರೆ ನೋಡಿ, ಕೆಲವೊಬ್ರು ಏನಂತಂದ್ರೆ ಬರೀ ಬಾಯಲ್ಲಿ ಕೊಚ್ಕೊಳ್ಳೋದೇ ಆಗೋಯ್ತು ಆಲ್ಮೋಸ್ಟ್. ಈ ಒಂದು ವಿಚಾರ ನಿನ್ನೆ ನೀವು ಕೂಡ ಇಲ್ಲಿ ಅಬ್ಸರ್ವ್ ಮಾಡಿರ್ತೀರಾ. ಇಲ್ಲಿ ರಾಶಿಕ್ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಪ್ರೋಮೋದಲ್ಲೂ ತೋರಿಸಿದ್ರು, ರಾಶಿಕ್ ಅವರು ಸೂರಜ್ ಅವರು ಇಬ್ರು ಕೂಡ ಇದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾರೆ. ನಾವು ಗೆಲ್ಲೇಬೇಕು, ಈ ಗೇಮ್ ಗೆದ್ದಿದ ತಕ್ಷಣ ಗಿಲ್ಲಿನ ಮತ್ತೆ ಕಾವ್ಯನ ಈಚೆ ಇಡ್ಲೇಬೇಕು, ಅಷ್ಟೇ ನನ್ಗಿರೋದು ಅಂತ ಇಲ್ಲಿ ಹೇಳಿದ್ರು. ಅಂದ್ರೆ ಇನ್ನೂ ಗೇಮೇ ಕೊಟ್ಟಿರಲಿಲ್ಲ, ಮೊದಲನೇ ಗೇಮ್ ಸೋತಿದ್ರು. ಅಂದ್ರೆ ಬಾಲ್ನ ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ತಗೊಂಡೋಗಿ ಹಾಕ್ತಾರಲ್ಲ, ಅದ್ರಲ್ಲಿ ಸೋತಿದ್ರು. ಎರಡನೇ ಟಾಸ್ಕ್ನಾದ್ರೂ ಇಲ್ಲಿ ಗೆಲ್ಲನ ಅಂತ ಅಂದ್ಬಿಟ್ಟು ಇಬ್ರು ಕೂಡ ಡಿಸ್ಕಷನ್ ಮಾಡ್ಕೊಂಡಿದ್ರು. ಅಂದ್ರೆ ಅವ್ರು ಗೆಲ್ಬೇಕು ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡಿರ್ಲಿಲ್ಲ. ಇಲ್ಲಿ ಕಾವ್ಯ ಅವ್ರನ್ನ ಮತ್ತೆ ಗಿಲ್ಲಿ ಅವ್ರನ್ನ ಸೋಲಿಸ್ಬೇಕು ಅಂತ ಅಂದ್ಬಿಟ್ಟು ಡಿಸ್ಕಷನ್ ಮಾಡಿದ್ರು. ಮೋಸ್ಟ್ಲಿ ಇದೇ ಒಂದು ಇದಕ್ಕೋಸ್ಕರ ಈ ಒಂದು ಗೇಮ್ನ ರಾಶಿಕ್ ಅವರು ಗೆದ್ದಿಲ್ಲ ಅಂತ ಕಾಣಿಸುತ್ತೆ. ಮೇ ಬಿ ಈ ಒಂದು ಟಾಸ್ಕ್ ಏನ್ ಕೊಡ್ತಾ ಇದಾರೋ ಈ ವಾರದಲ್ಲಿ ಅವರು ಎರಡನೇ ಟಾಸ್ಕ್ ಇಲ್ಲಿ ಸೋತಿರೋದು. ನಿನ್ನೆನೂ ಕೂಡ ಈಸಿಯಾಗಿ ಗೆಲ್ಬೋದಿತ್ತು, ಗೆಲ್ಲಿಲ್ಲ.
ಅದರಲ್ಲೂ ಕೂಡ ಸ್ವಲ್ಪ ಹಿಂದೆ ಉಳಿದ್ರು ಅಂತಾನೆ ಹೇಳ್ಬೋದು. ಬಾಲ್ ಕಲೆಕ್ಟ್ ಮಾಡೋದ್ರಲ್ಲಿ ಕೇವಲ ಒಂದೇ ಒಂದು ಬಾಲ್ನ ತಗೊಂಡಿದ್ದು, ಎರಡು ರೌಂಡ್ ಕೂಡ ಆಡಿದ್ರು ಕೂಡ. ಇಲ್ಲಿ ನೆಕ್ಸ್ಟ್ ಇವಾಗ ಏನ್ ಕೊಟ್ಟಿದಾರೋ ಇದನ್ನ ಹೈಟ್ ವೈಸ್ ನೋಡಕ್ ಹೋದ್ರೆ ರಿಂಗ್ ನ ನೀಟಾಗಿ ಕಲೆಕ್ಟ್ ಮಾಡ್ಕೊಳ್ಳೋದಿತ್ತು, ಕಲೆಕ್ಟ್ ಮಾಡಿಲ್ಲ, ಸೋತಿದ್ದಾರೆ. ಮೇಯ್ನ್ ಆಗಿ ಹೇಳ್ಬೇಕು ಅಂತಂದ್ರೆ ಇಲ್ಲೊಂದು ಕ್ಯೂರಿಯಾಸಿಟಿ ಏನಿಟ್ಟಿದ್ದಾರೆ ಅಂತಂದ್ರೆ ರಘು ಅವರು ಅಶ್ವಿನಿ ಅವರು ಇಬ್ರು ಕೂಡ ಡಿಸ್ಕಷನ್ ಮಾಡಿ ಯಾರಾದ್ರೂ ಒಂದು ಜೋಡಿನ ಇಲ್ಲಿ ಅಂದ್ರೆ ಕ್ಯಾಪ್ಟನ್ಸಿ ರೇಸ್ ಇಂದ ಹೊರಗಡೆ ಇಡಬೇಕು. ಆಲ್ರೆಡಿ ಇಲ್ಲಿ ನಿನ್ನೆ ಒಂದು ಗೇಮ್ ಕೊಟ್ಟಿದ್ರು, ಆ ಗೇಮ್ ಕೂಡ ಇಲ್ಲಿ ಕಂಪ್ಲೀಟ್ ಆಗಿದೆ. ಆ ಒಂದು ಗೇಮಲ್ಲಿ ಅಂದ್ರೆ ಬಾಲ್ ಕಲೆಕ್ಟ್ ಮಾಡ್ಬೇಕಿತ್ತಲ್ವಾ, ಆ ಒಂದು ಗೇಮಲ್ಲಿ ಗೆದ್ದಿದ್ದು ಮಾಳು ಅವರು ಮತ್ತೆ ಇಲ್ಲಿ ರಕ್ಷಿತ್ ಅವರು. ಇವರಿಬ್ರಿಗೂ ಆ ಒಂದು ಪವರ್ ಸಿಕ್ಕಿತ್ತು. ಅದು ಇನ್ನೂ ಕೂಡ ಯಾರಿಗೂ ಗೊತ್ತಿರಲ್ಲ, ಎಪಿಸೋಡ್ ನೋಡಿದಾಗ ಗೊತ್ತಾಗುತ್ತೆ. ಯಾಕಂದ್ರೆ ಲೈವ್ ನೋಡಿದವ್ರಿಗೆ ಇದೆಲ್ಲ ಅಪ್ಡೇಟ್ ಗೊತ್ತಿರುತ್ತೆ. ಇಲ್ಲಿ ಮಾಳು ಅವರು ರಕ್ಷಿತ್ ಅವರು ಇಬ್ರು ಕೂಡ ಡಿಸ್ಕಷನ್ ಮಾಡಿಬಿಟ್ಟು ಚೈತ್ರ ಅವ್ರನ್ನ ಮತ್ತೆ ರಜತ್ ಅವ್ರನ್ನ ಈಚೆ ಇಟ್ರು. ಆದ್ರೆ ನೋಡಿ ಇಲ್ಲಿ ಗುಡ್ ಲಕ್ ಅಂತಾನೆ ಹೇಳ್ಬೋದು ಚೈತ್ರ ಅವ್ರಿಗೆ. ಏನಕ್ಕೆ ಅಂತಂದ್ರೆ ಇಲ್ಲಿ ಅವ್ರು ಈಚೆ ಇಟ್ಟಿದ್ರು ಕ್ಯಾಪ್ಟನ್ಸಿ ರೇಸಿಂದ, ಆದ್ರೆ ಇಲ್ಲಿ ರಜತ್ ಅವ್ರಿಗೆ ಏಟ್ ಬಿದ್ದಿರೋ ಕಾರಣ ಅವರು ಕೂಡ ಹೊರಗಡೆ ಉಳ್ಕೊಂಡ್ರು. ಮತ್ತೆ ಸ್ಪಂದನ ಅವ್ರಿಗೂ ಕೂಡ ಏಟ್ ಬಿದ್ದಿರೋ ಕಾರಣ ಅವರು ಕೂಡ ಹೊರಗಡೆ ಉಳ್ಕೊಂಡಿದ್ದಾರೆ. ಅದಕ್ಕೆ ಇಲ್ಲಿ ಅಭಿ ಅವ್ರ ಜೋಡಿಯಾಗಿ ಇಲ್ಲಿ ಆಡ್ತಾ ಇದ್ದಾರೆ ಚೈತ್ರ ಅವರು. ಇಲ್ಲಿ ಅವ್ರಿಗೊಂದು ಅಡ್ವಾಂಟೇಜ್ ಅಂತಾನೆ ಹೇಳ್ಬೋದು. ಅವರಿಬ್ರಿಗೂ ಕೂಡ ಅವ್ರಿಗೆ ಇಂಜುರಿ ಆಯ್ತು, ಬಟ್ ಇವ್ರು ಕ್ಯಾಪ್ಟನ್ಸಿ ರೇಸಲ್ಲಿ ಉಳ್ಕೊಂಡಿದ್ದಾರೆ. ಮಾಳು ಅವರು ರಕ್ಷಿತ್ ಅವರು ಈ ರೀತಿ ಡಿಸ್ಕಷನ್ ಮಾಡ್ಬಿಟ್ಟು ಅವ್ರನ್ನ ಹೊರಗಡೆ ಇಟ್ರು. ಈಗ ಎರಡನೇ ಟಾಸ್ಕ್ ಅಲ್ಲಿ ಇಲ್ಲಿ ಅಶ್ವಿನಿ ಅವರು ಮತ್ತೆ ಇಲ್ಲಿ ರಘು ಅವರು ಗೆದ್ದಿದ್ದಾರೆ. ಇವರು ಯಾರನ್ನ ಈಚೆ ಇಡ್ತಾರೆ ಅಂತ ಇಲ್ಲಿ ನೋಡೋದಾದ್ರೆ, ಈಗಷ್ಟೇ ಲೈವ್ ಅಲ್ಲೂ ಕೂಡ ನಾನು ನೋಡಿದೆ, ಇಲ್ಲಿ ನಾರ್ಮಲ್ ಆಗಿ ಮಾತಾಡ್ತಾ ಇರ್ತಾರೆ, ಅಡಿಗೆ ಮಾಡ್ತಾ ಇರ್ತಾರೆ ರಘು ಅವರು, ಮತ್ತೆ ಗಿಲ್ಲಿ ಅವರು ಕೂಡ ಅಲ್ಲೇ ಇರ್ತಾರೆ, ಕಾವ್ಯ ಅವರು ಅಲ್ಲೇ ಇರ್ತಾರೆ, ರಜತ್ ಅವರು ಕಿಚನ್ ರೂಮಲ್ಲಿ ಎಲ್ಲರೂ ಕೂಡ ಮಾತಾಡ್ಕೊಂಡು ಕೂತಿರ್ತಾರೆ. ಆವಾಗ ಡಿಸ್ಕಷನ್ ಮಾಡ್ತಾ ಇರ್ತಾರೆ. ರಘು ಅವರು ಹೇಳ್ತಾರೆ, ಒಂದು ವೇಳೆ ಕಾವ್ಯ ಅವರೇ ನಾವೇನಾದ್ರೂ ನೆಕ್ಸ್ಟ್ ಗೇಮ್ ಏನಾದ್ರೂ ಗೆದ್ರೆ ಇಲ್ಲಿ ಖಂಡಿತವಾಗ್ಲೂ ನಿಮ್ಮನ್ನ ಈಚೆ ಇಟ್ಟೇ ಇಡ್ತೀವಿ, ಅದು ಏನಕ್ಕೆ ಅಂತಂದ್ರೆ ಗಿಲ್ಲಿ ಸಲುವಾಗಿ ಅಂತ ಇಲ್ಲಿ ರಘು ಅವರು ಹೇಳ್ತಾರೆ. ಅದಾಗಿದ ತಕ್ಷಣನೇ ಈ ಒಂದು ಗೇಮ್ನು ಕೂಡ ಇಲ್ಲಿ ಇಟ್ಟಿರೋದು. ಸಿಕ್ಕಾಪಟ್ಟೆ ಬೇಜಾರಾಗ್ತದೆ. ಇಲ್ಲಿ ಆಲ್ ಆನ್ the ಸ್ಪಾಟೇ ಕೇಳ್ತಾರೆ ಇಲ್ಲಿ ಕಾವ್ಯ ಅವರು ಕೂಡ, ಇಲ್ಲಿ ಗಿಲ್ಲಿ ಅವರಿಂದ ನನ್ನನ್ನು ಯಾಕೆ ಈ ತರ ಮಾಡ್ತೀರಾ, ಇಲ್ಲ ಇಲ್ಲ ನಮ್ಗೇನಾದ್ರೂ ಇಲ್ಲಿ ಪವರ್ ಸಿಕ್ಕರೆ ಅಂದ್ರೆ ರಘು ಅವ್ರು ಏನಾದ್ರೂ ಗೇಮ್ ಗೆದ್ದಿ ಅವ್ರಿಗೇನಾದ್ರೂ ಒಂದು ಇಮ್ಯುನಿಟಿ ಕೊಟ್ರೆ ನಾನು ಖಂಡಿತವಾಗ್ಲೂ ಈಚೆ ಇಟ್ಟೇ ಇಡ್ತೀನಿ ಅಂತ ಅಂದ್ಬಿಟ್ಟು ಹೇಳಿದ್ರು ಕಿಚನ್ ರೂಮಲ್ಲಿ. ಆದ್ರೆ ನಿಜವಾಗ್ಲೂ ಇಲ್ಲಿ ಅದೇ ರೀತಿ ಮಾಡಿದ್ರ, ಯಾಕಂದ್ರೆ ಫಸ್ಟೇ ಮುಂಚಿತವಾಗಿ ಇಲ್ಲಿ ಅವರು ಹೇಳ್ಬಿಟ್ಟಿದ್ರು ನಾವೇನಾದ್ರೂ ಗೇಮ್ ಗೆದ್ರೆ ಈ ರೀತಿಯಾಗಿ ನಿಮ್ಮನ್ನ ಈಚೆ ಇಡ್ತೀವಿ ಅಂತಂದ್ಬಿಟ್ಟು. ಕಾವ್ಯ ಅವರು ಬೇಡ ಅಂತ ಕೂಡ ಇಲ್ಲಿ ಹೇಳಿದ್ರು. ಯಾರನ್ನ ಈಚೆ ಇಟ್ಟಿದ್ದಾರೆ ಏನೋ ಗೊತ್ತಿಲ್ಲ. ಒಟ್ನಲ್ಲಿ ನಿನ್ನೆ ರಜತ್ ಅವ್ರು ಹೇಳ್ತಾರೆ, ರಜತ್ ಅವರು ಇಲ್ಲಿ ಕಾವ್ಯ ಅವರು ಹೇಳ್ತಾರೆ, ನಿನ್ನೆ ಬೆನ್ನಿಗೂ ಚೂರಿ ಹಾಕಿದ್ದು ರಘು ಅವರೇ, ಇವಾಗ ನೀನು ಬಿಟ್ಕೊಡ್ತಾರ ಅಂತ ಕೇಳಿದಾಗ ಇಲ್ಲ ಬಿಟ್ಕೊಡ್ತಾರೆ ಅಂತ ಇಲ್ಲಿ ಗಿಲ್ಲಿ ಅವ್ರು ಹೇಳಿದ್ರು. ಖಂಡಿತವಾಗ್ಲೂ ಬಿಟ್ಕೊಡ್ತಾರಾ ಇಲ್ವೋ ಇಲ್ಲಿ ಕಾದು ನೋಡ್ಬೇಕಿದೆ. ಯಾಕಂದ್ರೆ ಸುಮಾರು ಬಟ್ಟೆ ವಿಚಾರದಲ್ಲಾಗಿರ್ಬೋದು ಮತ್ತೆ ನಾಮಿನೇಷನ್ ವಿಚಾರದಲ್ಲಾಗಿರ್ಬೋದು ರಘು ಅವರು ಗಿಲ್ಲಿ ಅವ್ರನ್ನ ಇಲ್ಲಿ ನಾಮಿನೇಟ್ ಮಾಡಿದ್ದಾರೆ. ಬಟ್ಟೆ ವಿಚಾರದಲ್ಲೂ ಕೂಡ ಸ್ವಲ್ಪ ಇಲ್ಲಿ ಮನಸ್ತಾಪ ಆಗಿತ್ತು. ಅದಾದ್ಮೇಲೂ ಕೂಡ ಇಲ್ಲಿ ಸಿಕ್ಕಾಪಟ್ಟೆ ಅವ್ರಿಗೂ ಕೂಡ ಕೆಲವೊಂದು ವಿಚಾರದಲ್ಲಿ ಬೇಜಾರಿತ್ತು. ನಾನೇನೋ ಗಿಲ್ಲಿ ಅವ್ರು ಚೆನ್ನಾಗಿರ್ಲಿ ಅಂತ ಅಂದ್ಬಿಟ್ಟು ಬಟ್ಟೆ ವಿಚಾರ ಮಾತಾಡಿದ್ರೆ ನೀನು ನನ್ನ ಬಗ್ಗೆನೇ ಮಾತಾಡ್ಬಿಟ್ಟೆ ಅಂತ ಇಲ್ಲಿ ಹೇಳಿದ್ರು. ಆದ್ರೆ ಇದಕ್ಕೂ ಮುಂಚಿತವಾಗಿ ಅಡಿಗೆ ರೂಮಲ್ಲಿ ಏನೊಂದು ಡಿಸ್ಕಷನ್ ಆಗಿತ್ತು ಅಂದ್ರೆ ನಾವೇನಾದ್ರೂ ಗೆದ್ರೆ ನಿಮ್ಮನ್ನೇ ನಿಮ್ಮ ಒಂದು ಜೋಡಿನ ಈಚೆ ಇಡ್ತೀನಿ ಅಂತ ಹೇಳಿದ್ರು. ಕಾವ್ಯ ಅವ್ರದ್ದು ಗಿಲ್ಲಿ ಅವ್ರ ಜೋಡಿನ ಈಚೆ ಇಡ್ತೀನಿ ಅಂತ ಹೇಳಿದ್ರು. ಅದೇ ರೀತಿ ಮಾಡ್ಬಿಟ್ರಾ ನೋಡೋಣ, ಎಲ್ಲದಕ್ಕೂ ಉತ್ತರ ಸಿಕ್ಕುತ್ತೆ. ಸ್ವಲ್ಪ ಹೊತ್ತಲ್ಲೇ bigg boss ಲೈವಲ್ಲೂ ಕೂಡ ಯಾರನ್ನ ಈಚೆ ಇಟ್ರು ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಮಾತುಕತೆ ಮಾಡ್ಕೊಂತಿರ್ತಾರೆ. ನೋಡೋಣ ವೀಕ್ಷಕರೇ, ನಿಮ್ಮ ಅನಿಸಿಕೆಯ ಪ್ರಕಾರ ಇಲ್ಲಿ ಯಾರನ್ನ ಈಚೆ ಇಟ್ಟಿರ್ತಾರೆ ಇಲ್ಲಿ? ಯಾಕಂತಂದ್ರೆ ಇವರಂತೂ ಗೆದ್ದಿದ್ರೆ ಕ್ಯಾಪ್ಟನ್ಸಿ ರೇಸ್ಗೆ ಇವರಂತೂ ಆಯ್ಕೆ ಆಗಿದ್ದಾರೆ. ಇಲ್ಲಿ ಮಾಳು ಅವರು ರಕ್ಷಿತಾ ಅವ್ರ ಜೋಡಿ ಇದೆ, ಮತ್ತೆ ಇಲ್ಲಿ ಅಭಿ ಅವ್ರದ್ದು ಮತ್ತೆ ಚೈತ್ರ ಕುಂದಾಪುರ ಅವ್ರದ್ದು ಜೋಡಿ. ಯಾಕಂದ್ರೆ ಇವರಿಬ್ಬರದ್ದು ಜೋಡಿ ಚೇಂಜಸ್ ಆಗಿದ್ದಾರೆ, ಅದಕ್ಕೆ ಇಲ್ಲಿ ಹೇಳ್ತಾ ಇರೋದು. ಕನ್ಫ್ಯೂಷನ್ ಆಗ್ಬಿಡುತ್ತೆ, ಯಾಕಂದ್ರೆ ನಿನ್ನೆ ಅವ್ರು ಸೆಲೆಕ್ಟ್ ಮಾಡ್ಕೊಂಡಿದ್ರು, ಇವರಿಬ್ರು ಯಾಕೆ ಇಲ್ಲಿ ಆಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಅದಕ್ಕೋಸ್ಕರ ಇಲ್ಲಿ ಹೇಳ್ತಾ ಇದ್ದಾರೆ ಅಷ್ಟೇ. ಮತ್ತೆ ಗಿಲ್ಲಿ ಅವರು, ಕಾವ್ಯ ಅವರು, ಸೂರಜ್ ಅವರು ಮತ್ತೆ ಇಲ್ಲಿ ರಾಶಿಕ್ ಅವರು ಯಾವ ಜೋಡಿನ ಈಚೆ ಇಟ್ಟರೆ ಚೆನ್ನಾಗಿರುತ್ತೆ ನಿಮ್ಮ ಅನಿಸಿಕೆಯ ಪ್ರಕಾರ? ಇಲ್ಲಿ ಅಶ್ವಿನಿ ಅವರು ಮತ್ತೆ ರಘು ಅವರು ಯಾರನ್ನ ಈಚೆ ಇಡಕ್ಕೆ ಇಷ್ಟಪಡ್ತಾರೆ? ನನ್ನ ಅನಿಸಿಕೆಯ ಪ್ರಕಾರ ಸೂರಜ್ ಅವರು ರಾಶಿಕ್ ಅವ್ರನ್ನ ಈಚೆ ಇಡ್ಬೋದು. ಯಾಕಂತಂದ್ರೆ ಟಾಸ್ಕ್ ಅಂತ ಬಂದಾಗ ಇವರಿಬ್ರು ಬಲಿಷ್ಠವಾಗಿ ಕಾಣಿಸ್ತಾರೆ ಅಂತ ಅಂದ್ಬಿಟ್ಟು ಅಶ್ವಿನಿ ಅವರು ರಘು ಅವರು ಥಿಂಕ್ ಮಾಡಿರಬಹುದು ಅಂತ ಅಂದ್ಬಿಟ್ಟು ನನ್ನ ಒಂದು ಗೆಸ್ಸಿಂಗು ಅಷ್ಟೇ. ಇಲ್ಲಿ ಗಿಲ್ಲಿಯವರು ಕಾವ್ಯ ಅವ್ರನ್ನ ಏನಾದ್ರು ಈಚೆ ಇಟ್ಟರೆ, ಮುಂಚೆನೇ ಇಲ್ಲಿ ನಾನು ಹೇಳಿದ್ದೆ, ಅದಕ್ಕೆ ಇಲ್ಲಿ ಈಚೆ ಇಟ್ಟೆ ಅಂತ ಕೂಡ ಇಲ್ಲಿ ಹೇಳ್ಬೋದು. ಒಂದು ವೇಳೆ ಗಿಲ್ಲಿ ಅವ್ರನ್ನ ಕಾವ್ಯ ಅವ್ರನ್ನ ಚೂಸ್ ಮಾಡ್ಕೊಂಡ್ರೆ, ಇಲ್ಲ ನಾನು ಗೇಮ್ ನೆಕ್ಸ್ಟ್ ಗೇಮ್ ಹೋಗ್ಬೇಕು ಅಂತಂದ್ರೆ ಸ್ವಲ್ಪ ಇಲ್ಲಿ ಯಾರು ಬಲಿಷ್ಠವಾಗಿ ಕಾಣ್ತಾರೋ ಅವ್ರನ್ನ ಈಚೆ ಇಡ್ಬೋದು ಅಂತ ಅಂದ್ಬಿಟ್ಟು, ಇಲ್ಲಾಂದ್ರೆ ರಕ್ಷಿತ್ ಅವರು ಇಲ್ಲ ಅಂತಂದ್ರೆ ಮಾಡುವವ್ರನ್ನ ಈಚೆ ಇಟ್ಟಿರಬಹುದು ಅಂತ ಅಂದ್ಬಿಟ್ಟು ನನ್ನ ಒಂದು ಅನಿಸಿಕೆ. ನೋಡೋಣ ಯಾರು ಗೆಸ್ಸಿಂಗ್ ಕರೆಕ್ಟ್ ಆಗಿರುತ್ತೆ ಅಂತ ಅಂದ್ಬಿಟ್ಟು. ಒಟ್ಟಿನಲ್ಲಿ ಇಬ್ಬರ ಹೆಸರು ತಗೊಳ್ಳೋ ಚಾನ್ಸಸ್ ಜಾಸ್ತಿನೇ ಇದೆ. ಇಲ್ಲಿ ಅಭಿ ಅವ್ರದ್ದು ಚೈತ್ರ ಅವ್ರದ್ದು ತಗೊಳ್ಳಲ್ಲ ಅಂತ ಅನ್ಕೊಂತೀನಿ. ಯಾಕಂತಂದ್ರೆ ಸ್ವಲ್ಪ ಚೈತ್ರ ಅವರು ಗೇಮ್ ಅಂತ ಬಂದಾಗ ಹಿಂದೆ ಉಳ್ಕೊಂತಾರೆ. ಅವ್ರಿಗೆ ಯಾರು ಟಫ್ ಕಾಂಪಿಟೇಟರ್ ಅಂತ ಅನಿಸ್ತಾರೋ ಖಂಡಿತವಾಗ್ಲೂ ಅವ್ರನ್ನೇ ಇಲ್ಲಿ ಅಶ್ವಿನಿ ಅವರು ರಘು ಅವರು ಇಲ್ಲಿ ಹೊರಗಡೆ ಇಡ್ತಾರೆ. ಇಲ್ಲಿ ರಘು ಅವ್ರಿಗೆ ಆ ಒಂದು ಥಿಂಕ್ ಬರುತ್ತಲ್ಲೋ ಗೊತ್ತಿಲ್ಲ, ಅಶ್ವಿನಿ ಅವರಂತೂ ಸಿಕ್ಕಾಪಟ್ಟೆ ಇಲ್ಲಿ ಯೋಚನೆ ಮಾಡ್ತಾರೆ. ಯಾಕಂತಂದ್ರೆ ಯಾರು ಟಫ್ ಕಾಂಪಿಟೇಟರ್ ಇದಾರೋ ಅವ್ರನ್ನ ಫಸ್ಟ್ ಈಚೆ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಇವರಿಬ್ರು ಡಿಸ್ಕಷನ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ನನ್ನ ಒಂದು ಒಪಿನಿಯನ್. ವೀಕ್ಷಕರೇ, ನಿಮಗೆ ಅನ್ಸುತ್ತೆ ಯಾರನ್ನ ಈಚೆ ಇಡಬೇಕು, ರಘು ಅವರು ಯಾರನ್ನ ಈಚೆ ಇಡ್ತಾರೆ ಅಂದ್ರೆ ಈ ಒಂದು ಜೋಡಿ ರಘು ಅವರು ಅಶ್ವಿನಿ ಅವ್ರದ್ದು ಜೋಡಿ ಏನಿದೆ ಅವ್ರು ಯಾರನ್ನ ಈಚೆ ಇಡಬಹುದು, ಈಚೆ ಇಡ್ತಾರೆ ಅನ್ನೋದ್ರ ಬಗ್ಗೆ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.